ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ನಮ್ಮ ಶಿಡ್ಲಘಟ್ಟದಲ್ಲಿ ಇದೆ 25ನೇ ತಾರೀಕು ಮೂರನೇ ವರ್ಷದ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶ್ರೀರಾಮ ಶೋಭಾಯಾತ್ರೆ. ಹಿಂದೂ ಜಾಗೃತೆ ಮೂಡಿಸ್ಬೇಕು, ನಾವೆಲ್ಲ ಒಟ್ಟಾಗಿ ದೇಶ ಉಳಿಬೇಕಂತ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ತಿಂದ ಏನು ಮಾಡ್ತಾ ಇದ್ದಾರೆ, ಅದಕ್ಕೂ ನಾವು ನಮ್ಮ ಬಿಜೆಪಿ ಪಕ್ಷದಿಂದ ಕೂಡ ನಮ್ಮ ಎಲ್ಲ ನಮ್ಮ ಬೆಂಬಲಿಗರಿಗೆ, ನಮ್ಮ ನಾಯಕರಿಗೆ ಇವತ್ತು ಕರೆ ಕೊಟ್ಟಿದ್ದೀವಿ. ನಮ್ಮ ಬೆಂಬಲ ಕೂಡ ನಾವು ಇವತ್ತು ಘೋಷಣೆ ಮಾಡಿದ್ದೀವಿ. ಅತಿ ಹೆಚ್ಚು ಎಲ್ಲ ಯುವಕರು ಬಂದು ಈ ಒಂದು ಶ್ರೀರಾಮೋತ್ಸವವನ್ನು ಇದೇ 25ನೇ ತಾರೀಕು ನಮ್ಮ ಶಿಡ್ಲಘಟ್ಟ ಹನುಮಂತಪುರ ಗೇಟ್ನಿಂದ ನಮ್ಮ ಮೆರವಣಿಗೆ 11 ಗಂಟೆಯಿಂದ ಹೊರಟು ನಾವು ವೇದಿಕೆ ಕಾರ್ಯಕ್ರಮವರೆಗೂ ಹಬ್ಬದ ವಾತಾವರಣ ಸೃಷ್ಟಿ ಮಾಡಬೇಕು. ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಈ ಒಂದು ಅವಾಂತರಗಳನ್ನು ತಡೆಯೋದಕ್ಕೆ ಒಗ್ಗಟ್ಟಾಗಬೇಕು. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಭಾಗವಹಿಸಬೇಕು. ಇದೊಂದು 25ನೇ ತಾರೀಕು ಎಲ್ಲರೂ ಒಟ್ಟಿಗೆ ಸೇರಿ ನಾವು ಶ್ರೀರಾಮೋತ್ಸವವನ್ನು ನಮ್ಮ ದೊಡ್ಡ ಮಟ್ಟಕ್ಕೆ ನಾವೆಲ್ಲ ಮಾಡಬೇಕು ಅಂತ ಎಲ್ರಿಗೂ ನಾವು ಸ್ವಾಗತ ಮಾಡ್ತೀನಿ. ನಮಸ್ಕಾರ.